ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಂದೆ ಇವತ್ತು ಟ್ರ್ಯಾಕ್ಟರ್ ಇದೆ, ರೈತರ ಮಿತ್ರ ಅಂತಲೇ ಹೇಳ್ಬೋದು ಈ ಗಾಡಿ ಮಾತ್ರ. ಈ ಗಾಡಿ ಬಂದಮೇಲೆ ರೈತರುಗಳಿಗೆ ತುಂಬ ಕೆಲಸ ಕಾರ್ಯಗಳು ಈಸಿ ಆಗಿಬಿಟ್ಟಿದೆ. ನಿಮಗೆ 10-12 ಲಕ್ಷ ಕೊಟ್ಟರೂ ಬೇಜಾರಿಲ್ಲ ಗುರು ಈ ಗಾಡಿಗೆ. ಈ ಗಾಡಿ ಕೆಲಸ ಮಾಡ್ದಂಗೆ ಯಾವ ಗಾಡಿನೂ ಕೆಲಸ ಮಾಡಲ್ಲ ಅಂದ್ಕೊತೀನಿ. ನಿಮಗೆ ಇಂಜಿನ್ ವಿಷಯಕ್ಕೆ ಬಂದರೆ 735 cc ಬರುತ್ತೆ, 3 cylinder, 6 speed gear ಬಾಕ್ಸೊಂದಿಗೆ ನಿಮಗೆ ಟಾಪ್ ಸ್ಪೀಡ್ ಬಂದು 20ರಿಂದ 25 ಟಾಪ್ ಸ್ಪೀಡ್ ಬರುತ್ತೆ. ನಿಮಗೆ ಮೈಲೇಜ್ ವಿಷಯಕ್ಕೆ ಬಂದರೆ ಒಂದು 6ರಿಂದ 7 ಮೈಲೇಜ್ ಬರುತ್ತೆ. ನಿಮಗೆ ನೋಡ್ತೀನಂದರೆ ನೋಡಿ, ಇದು ಬ್ರೇಕ್ ಸಿಸ್ಟಮು. ಮೊದಲೆಲ್ಲ ನಿಮಗೆ ಡಿಸ್ಕ್ ಬ್ರೇಕು ಮತ್ತು ಡ್ರಮ್ ಬ್ರೇಕ್ ಬರ್ತಿತ್ತು. 6-7 ತಿಂಗಳಿಗೆಲ್ಲ ಚೇಂಜ್ ಮಾಡಬೇಕಿತ್ತು. ಇವಾಗ ಹಂಗಲ್ಲ ಗುರು, 5-6 ವರ್ಷ ಆದರೂ ನಿಮಗೆ ಬ್ರೇಕೆಲ್ಲ ಏನೂ ಆಗಲ್ಲ. ನೋಡ್ತೀನಂದರೆ ಇದರಲ್ಲಿ ಎರಡು ಎರಡು ಟೈಪು ನಿಮಗೆ ಇದು ಗೇರ್ ಬರುತ್ತೆ. ಎರಡನ್ನೂ ನ್ಯೂಟ್ಲ್ ಮಾಡ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಗಾಡಿ ಸ್ಟಾರ್ಟ್ ಆಗೋದೇ ಇಲ್ಲ. ಒಂಥರ ಡಿಫ್ರೆಂಟ್ ಗಾಡಿ ಅಂತಲೇ ಹೇಳ್ಬೋದು ಈ ಗಾಡಿ ಮಾತ್ರ. ಈ ಗಾಡೀಲಿ ಇನ್ನೊಂದು ವಿಶೇಷ ಇದೆ, ನಿಮಗೆ ಈ ಟ್ರೈಲರ್ ಹಾಕೊಂಡು ನೀವು ರಿವರ್ಸ್ ಎಲ್ಲ ತೆಗಿಯೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ನಿಮಗೆ ರೈಟಿಗೆ ಹೊಡೆದ್ರೆ ಲೆಫ್ಟಿಗೆ ಹೋಗುತ್ತೆ, ಲೆಫ್ಟಿಗೆ ಹೊಡೆದ್ರೆ ರೈಟಿಗೆ ಹೋಗುತ್ತೆ. ತುಂಬ ಕಷ್ಟ ಗುರು ಟ್ರೈಲರ್ ಎಲ್ಲ ಹಾಕೊಂಡು ರಿವರ್ಸ್ ಎಲ್ಲ ತೆಗಿಯೋಕ್ಕೆ.